ಚೂಡಾಮಣಿ ಎತ್ಕೊಬಂದು ಇದ್ರಲ್ಲಿ ಕೊಟ್ಟು ಮುತ್ತತ್ತಿಲ್ಲಿ, ಮುತ್ತತ್ತಿಂದ ಇಲ್ಲಿ ಬರ್ಬೇಕಾದ್ರೆ ಇಲ್ಲಿ ಚೂಡಾಮಣಿಯನ್ನು ಬಿಳಿಸ್ಬಿಟ್ಟೇನೋ ಹೋಗ್ಬಿಟ್ಟಿದ್ರಂತೆ, ಆಗ ಗೊತ್ತಿರಲಿಲ್ಲ ಅದು. ಅದು ಎತ್ಕೊಂಡು ಹೋಗಿ ತಿರ್ಗಾ ಕೊಟ್ಟಿದ್ಕಿದ್ದು ಚೂಡಳ್ಳಿಲಿ ನೀನು ಆಂಜನೇಯ ಅಂತ ನೆಲೆಸು ಅಂತೇಳಿ ಆಗ ರಾಮ ಲಕ್ಷ್ಮಣ ಶಾಪ ಕೊಟ್ಟು ಇಲ್ಲಿ ಇರುವಂಗೆ ಅವ್ರನ್ನ ನೆಲೆಸಿ.
ಹೂ ಒಡ್ಡಿಸ್ತಾರೆ. ಒಳ್ಳೇದಾಗ್ಬೇಕು ಅಂದ್ರೆ ಬಲಗಡೆ ಬಂದ್ರೆ ಸಕ್ಸಸ್ ಒಂದ್ ನಮ್ ಪಕ್ಕ ಇಲ್ಲಿ
ಆಗುತ್ತೆ.
ಇಲ್ಲಿ ಅವರು ಏನೇ ಕೋರ್ಕೊಂಡು ಬಂದ್ರು ಕೂಡ ಅವ್ರಿಗೆ ಸಿದ್ಧಿಸುತ್ತೆ. ಒಂದು ವಿಶೇಷ ಏನಪ್ಪಾ ಅಂತಂದ್ರೆ, ತುಂಬಾ ಭಕ್ತಿ ಇರೋರು ಹೂವು ಕೇಳ್ತಾರೆ. ಅವ್ರಿಗೆ ಬಲಗಡೆ ಹೂವು ಕೊಟ್ಬಿಟ್ಟು ಅವ್ರ ಕೆಲಸ ಖಂಡಿತ ಆಗುತ್ತೆ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ ಶಿವಕುಮಾರ. RBS666 ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಪವಾಡ ತೋರಿಸುವಂಥ ದೇವಸ್ಥಾನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ದೇವಸ್ಥಾನ ಯಾವುದು, ಎಲ್ಲಿದೆ, ಯಾವ ರೀತಿ ಇದೆ ಅನ್ನೋದನ್ನ ನಿಮ್ಗೆ ಅಲ್ಲೇ ಹೋಗಿ ತೋರಿಸ್ತೀನಿ. ಈಗ ಯಾವ ರೀತಿ ಪವಾಡ ನಡೆಯುತ್ತೆ ಅನ್ನೋದನ್ನ ತೋರ್ಸೋಕ್ಕೋಸ್ಕರನೇ ಹೋಗ್ತಾ ಇದ್ದೀನಿ. ಬನ್ನಿ, ಆ ದೇವಸ್ಥಾನ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಇದೇ ಪವಾಡ ಮಾಡುವಂತಹ ಪುಣ್ಯಕ್ಷೇತ್ರ ಕುರುಬರಳ್ಳಿ ಬಿಸ್ಲಪ್ಪನ ದೇವಸ್ಥಾನ. ಆಂಜನೇಯನ ಬಿಸ್ಲಪ್ಪ ಅಂತ ಏನು ಕರೀತಾರೆ ಅನ್ನೋದು ಹೇಳ್ತಾ ಹೋಗ್ತೀನಿ, ಬನ್ನಿ. ಹಿಂದೆ ರಾಮರ ಕಾಲದಲ್ಲಿ ಚೂಡಾಮಣಿಯನ್ನು ಇಲ್ಲಿ ಬೀಳಿಸಿದರಂತೆ. ಆ ಬಿದ್ದ ಜಾಗವನ್ನು ಚೂಡಳ್ಳಿ ಅಂತ ಹಿಂದೆ ಕರೀತಿರಂತೆ. ಈಗ ಕಾಲಕ್ರಮೇಣ ಕುರುಬರಳ್ಳಿ ಎಂಬ ಹೆಸರು ಪ್ರತೀತಿಯಾಗಿದೆ. ಹಿಂದೆ ಚೂಡಳ್ಳಿ ಅನ್ನೋ ಗ್ರಾಮ ಈಗಲೂ ಕೂಡ ಆ ಹೆಸರು ಈಗಲೂ ದಾಖಲೆಯಲ್ಲಿ ಚೂಡಳ್ಳಿ ಅಂತಲೇ ಇದೆ. ಈಗ ಅದು ಕುರುಬರಳ್ಳಿಯಾಗಿದೆ. ಇದರ ಗೂಗಲ್ ಮ್ಯಾಪು, ಫೋನ್ ನಂಬರು ಎರಡನ್ನೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ. ಮತ್ತು ಇಲ್ಲಿ ಲೈನಲ್ಲಿ ಬರ್ತಾ ಇದೆಯಲ್ಲ, ಅಲ್ಲೂ ಕೂಡ ಫೋನ್ ನಂಬರ್ ಹಾಕಿದ್ದೀನಿ. ಅದನ್ನು ನಂಬರ್ ಫೋನ್ ಮಾಡಿಕೊಂಡು ಕೂಡ ಬರ್ಬೋದು. ಅಂಥ ಪುಣ್ಯ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಇಂದಿಗೂ ಪವಾಡಗಳನ್ನು ಮಾಡುತ್ತಿರುವಂತಹ ಆಂಜನೇಯ ಸ್ವಾಮಿ ಸ್ವತಃ ಗರ್ಭಗುಡಿಯಲ್ಲಿದ್ದರೂ ಕೂಡ ಬಿಸಿಲಲ್ಲಿ ಒಣಗಿ ಮಳೆಯಲ್ಲಿ ನೆನೆಯುವಂತಹ ಆಂಜನೇಯನ ಮಹಿಮೆ ಬಗ್ಗೆ ಕೇಳಿದ್ರೆ ನೀವು ಕೂಡ ದಂಗಾಗ್ತೀರ. ಅಂಥ ಪವರ್ಫುಲ್ಲಾದಂತಹ ದೇವಸ್ಥಾನ ಇದು. ಕುರುಬರಳ್ಳಿಯ ಬಿಸ್ಲೇಶ್ವರ ಎಂದೇ ಪ್ರಖ್ಯಾತ ಪಡೆದಿರುವಂತಹ ಏಕೈಕ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ನೀವು ಏನೇ ಬೇಡ್ಕೊಂಡ್ರೂ ಕೂಡ ನೆರವೇರುವಂತಹ ಪುಣ್ಯ ಸ್ಥಳವಾಗಿ ಹೊರಹೊಮ್ಮಿದೆ. ಎಂಥ ಕ್ಷೇತ್ರವೆಂದರೆ ಇದು. ಇಲ್ಲಿ ಹೂವಿನ ಮುಖಾಂತರವಾಗಿ ನಿಮಗೆ ಆಶೀರ್ವಾದ ಮಾಡುವಂತಹ ಆಂಜನೇಯ. ಇಲ್ಲಿ ಕಾಣ್ತಾ ಇರುವ ಗಂಟುಗಳು ಮದುವೆಯ ಕಂಕಣಗಳನ್ನು ಕಟ್ಟಿರುವಂಥದ್ದು. ಇಲ್ಲಿ ಹರಕೆ ಮಾಡಿ ಇಲ್ಲೇ ಬಂದು ಮದುವೆಯಾಗಿರುವಂತಹ ಜೋಡಿಗಳು ಇಲ್ಲೇ ಕಂಕಣಗಳನ್ನು ಕಟ್ಟಿರುವಂಥದ್ದು. ಎಷ್ಟು ಕಂಕಣಗಳಿರ್ಬೋದು ನೋಡಿ. ಇಲ್ಲಿ ಏನೇ ಹರಕೆ ಮಾಡ್ಕೊಳ್ಳಿ, ನೀವು ಸ್ವತಃ ಕೆಲಸ ಮಾಡ್ತಾಯಿದ್ದೀರಾ, ಇಲ್ಲ ನೀವೇನಾದ್ರು ಗೌರ್ಮೆಂಟ್ ಜಾಬ್ಗೆ ಏನಾರು ಹುಡುಕ್ತಾ ಇದ್ದೀರಾ, ಇಲ್ಲ ನಿಮ್ಗೆ ಏನಾರು ಹಣಕಾಸಿಂದ ಏನಾರು ತೊಂದರೆ ಏನಾರು ಇದೆಯಾ, ಮನೆ ಏನಾರು ಕಟ್ತಾ ಇದ್ದೀರಾ, ಇಲ್ಲ ಮಕ್ಕಳಿಗೆ ಗಂಡು ಅಥವಾ ಹೆಣ್ಣುಗಳನ್ನ ಏನೋ ಹುಡುಕ್ತಾ ಇದ್ದೀರಾ, ಇಲ್ಲಿ ಬಂದು ಹರಕೆ ಮಾಡ್ಕೊಳ್ಳಿ. ಒಂದು ನಿಂಬೆಹಣ್ಣು ಕೊಟ್ಟು ಪೂಜೆ ಮಾಡಿಸಿ, ಇಲ್ಲ ಅಂತಂದರೆ ಹೂವಿನ ಮುಖಾಂತರ ನೀವು ಹರಕೆ ಕಟ್ಕೋಬೋದು. ನೀವೇನು ಅಂದ್ಕೊಂಡು ಕೂತ್ಕೋತಿರೋ ಹೂವು ಬಲಗಡೆ ಕೊಡೋದು ಎಡಗಡೆ ಕೊಡೋದು ಪದ್ಧತಿ ಇಲ್ಲಿ ಹಿಂದಿನಿಂದ ನಡ್ಕೊಂಡು ಬಂದಿದೆ. ಏನಕ್ಕೆ ಅಂತಂದರೆ ಇದು ಉದ್ಭವ ಮೂರ್ತಿಯಾಗಿರುವುದರಿಂದ ನೀವೇನೇ ಬೇಡ್ಕೊಂಡ್ರೂ ಕೂಡ ತುಂಬ ಒಳ್ಳೆಯದಾಗುವಂತಹ ದೇವಸ್ಥಾನ. ಇಲ್ಲಿ ನೀವೇ ಹರಕೆ ಮಾಡಿಕೊಂಡು ಕೆಟ್ಟಾಗಿದ್ದು ಇದುವರೆಗೂ ಯಾರಿಗೂ ಆ ಬಾಯಲ್ಲಿ ಬಂದಿಲ್ಲ, ಎಲ್ಲ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಿದೆ. ಅಂಥ ಪುಣ್ಯ ಕ್ಷೇತ್ರವಾಗಿರುವಂಥ ಕುರುಬಳ್ಳಿ ಗ್ರಾಮದಲ್ಲಿರುವಂತಹ ಬಿಸ್ಲೇಶ್ವರ ಅಂದರೆ ಆಂಜನೇಯ ಸ್ವಾಮಿ. ಏನಕ್ಕೆ ಪವಾಡ ಪುರುಷ ಅಂತ ಕರೀತಾರೆ ಅಂತಂದರೆ, ಹಿಂದೆ ಯಾರೋ ಒಬ್ಬ ವ್ಯಕ್ತಿ 18,000 ರೂಪಾಯಿನ ಸಾಲ ಮಾಡಿದ್ರಂತೆ. ಆ ಸಾಲ ತೀರ್ಸೋಕ್ಕಾಗ್ದೇ ಮನೆ ಬಿಟ್ಟು ಈ ದೇವ್ರ ಹತ್ರ ಅಂದರೆ ಈ ದೇವಸ್ಥಾನ ಹತ್ರ ಬಂದು 3 ದಿನಗಳ ಕಾಲ ಅನ್ನ ನೀರು ಇಲ್ದೇ ಕೂತಿದ್ರಂತೆ. ಆಗ ಸ್ವತಃ ಆಂಜನೇಯನೇ ಒಬ್ಬ ಮುದುಕನ ವೇಷ ಧರಿಸಿ ಆ ವ್ಯಕ್ತಿ ಹತ್ರ ಬಂದು, ಏನಕ್ಕಪ್ಪ 3 ದಿನದಿಂದ ಇಲ್ಲೇ ಕೂತಿದ್ದಿ, ಏನು ಸಮಾಚಾರ ಅಂತ ಅಂದಾಗ ಆ ವ್ಯಕ್ತಿ ಇರೋದನ್ನೆಲ್ಲ ಹೇಳಿ, ನನಗೆ ಈ ಥರ ಈ ಥರ ಸಾಲ ಇದೆ, ಇಷ್ಟು ಸಾಲ ಮಾಡಿದ್ದೀನಿ, ಅವನು ನನಗೆ ಭಾರಿ ಕಿರುಕುಳ ಕೊಡ್ತಾವನೆ ಅಂತ ಹೇಳಿದಾಗ ಆ ಮುದುಕ ಅಂದರೆ ಆಂಜನೇಯ ಸ್ವಾಮಿ ಅವನಿಗೆ 21,000 ಕೊಟ್ಟನಂತೆ. 21,000 ತಗೊಂಡೋಗಿ ಆ ವ್ಯಕ್ತಿಗೆ ಸಾಲ ತೀರಿಸು, ಇನ್ನು 3,000 ಇದೆಯಲ್ಲ, ಆ 3,000ನ ನೀ ಏನು ಮಾಡಬೇಕು ಅದರಲ್ಲೇ ನೀನು ಮುಂದುವರ್ಕೊಂಡು ಹೋಗು ಅಂತ ಹೇಳಿದಾಗ, ಏನಕ್ಕೆ ಯಾರು ಅಂತ ಈ ವ್ಯಕ್ತಿಗೂ ಗೊತ್ತಿಲ್ಲ, ಆದರೆ ಕೊಟ್ಟ ತಕ್ಷಣವೇ ಊರಿಗೆ ಹೊರಟ್ಬಿಟ್ನಂತೆ ಅವನು. 21,000ನ ತಗೊಂಡೋಗಿ, ಅವನಿಗಿದ್ದದ್ದು 18,000 ಸಾಲ, ಆದರೆ ಕೊಟ್ಟಿದ್ದು 21,000. ಆದರೆ ಆ ಸಾಲ ಕೊಟ್ಟವನಿಗೆ ಹೋಗಿ ಕೊಟ್ಟನಂತೆ. ಆ 3,000 ಏನಕ್ಕೆ ಎಕ್ಸ್ಟ್ರಾ ಕೊಟ್ಟರು ಅಂತಂದರೆ ಅವನಿಗೆ ಈ ದೇವ್ರಿಗೆ ಗೊತ್ತಿತ್ತು ಆಲ್ರೆಡಿ. ಏನಕ್ಕೆ ಅಂತಂದರೆ 3,000 ಅವನು ಎಕ್ಸ್ಟ್ರಾ ಕೇಳೇ ಕೇಳ್ತಾನೆ, 21,000ನೇ ಕೇಳ್ತಾನೆ ಅಂತೇಳಿ ಮೊದಲೇ ಗೊತ್ತಿದ್ದು ಕೂಡ 21,000 ಕೊಟ್ಟಿದ್ದಂತೆ. ಆಗ 3,000 ಬಡ್ಡಿ ಆಗಿದೆ ನಿಂದು ಎಲ್ಲ ಸೇರಿ ಅಂತೇಳಿ ಲೆಕ್ಕ ಕೊಟ್ಟಾಗ 21,000 ಆಗಿತ್ತಂತೆ. ಆಗ ವ್ಯಕ್ತಿಗೆ ಗೊತ್ತಾಯ್ತಂತೆ, ಇದು ಮನುಷ್ಯ ಅಲ್ಲ, ಇದು ನಿಜವಾದ ದೇವರೇ ಅಂತೇಳಿ ಮತ್ತೆ ಅವರ ಮನೆ, ಅವ್ರ ವಟಾರ, ಊರವರೆಲ್ಲ ಕರ್ಕೊಬಂದು ಇಲ್ಲಿ ಅನ್ನದಾನ ಮಾಡಿ ಪೂಜೆ ವ್ರತಗಳನ್ನು ಮಾಡಿ ಹೋದ್ರಂತೆ. ಅಂಥ ಪುಣ್ಯ ಕ್ಷೇತ್ರ ಆಗಿರುವಂತಹ ಈಗಲೂ ಅಷ್ಟೇ, ಎಂಥ ಕಷ್ಟ ಕಾಲದಲ್ಲಿದ್ರೂ ಕೂಡ ನೀವು ಈಗ ಕೆಲವರು ಹೇಳ್ತಾರೆ ಮಾಟ ಮಂತ್ರ ಮಾಡಿಸ್ಬಿಟ್ಟವ್ರೆ ಅಂತ ಹೇಳಿ ಎಷ್ಟೋ ಕೊರಗ್ತಾ ಇರ್ತೀರಿ. ಇಲ್ಲಿಗೆ ಬಂದು ನೀವು ಒಂದು ನಿಂಬೆಹಣ್ಣನ್ನು ಮಂತ್ರಿಸ್ಕೊಂಡು ನಿಮ್ಮ ಮನೆಗೆ ತೊಗೊಂಡೋಗಿ, ಈ ನೀವು ಯಾವ ಮಾಟ ಮಾಡಿಸಿರಲಿ, ಇಲ್ಲಿ ಒಳ್ಳೆಯದಾಗುತ್ತೆ. ನಿಮಗಂತೂ ಯಾವುದೇ ಕಾರಣಕ್ಕೂ ಕೆಟ್ಟದ್ದಾಗಲ್ಲ. ನಿಮ್ಗೆ ಯಾರು ಮಾಟ ಮಾಡಿಸಿದ್ರೋ ಅವ್ರಿಗೆ ಕೆಡುಕು ಮಾಡದೇ ಬಿಡಲ್ಲ. ಅಂಥ ಪವರ್ಫುಲ್ ಆದಂಥ ಆಂಜನೇಯ ಸ್ವಾಮಿ. ನೀವು ಕೂಡ ಬನ್ನಿ. ಇದರ ಗೂಗಲ್ ಮ್ಯಾಪು ಮತ್ತು ಫೋನ್ ನಂಬರ್ ಎರಡನ್ನೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಗೂಗಲ್ ಚೆಕ್ ಮಾಡಿ ಅಂತ ಹೇಳ್ತಾ, ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಏನಕ್ಕೆ ಅಂತಂದರೆ ನೀವು ಲೈಕ್ ಮಾಡಿ ನನಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೆ ಮೋಟಿವೇಶನ್ ಆಗುತ್ತೆ. ಯಾವ ಒಳ್ಳೊಳ್ಳೆ ದೇವಸ್ಥಾನಗಳ ಬಗ್ಗೆನೇ ವೀಡಿಯೋ ಮಾಡ್ತಾಯಿದ್ದೀನಿ ನಾನು, ಬೇರೆ ಕಡೆ ಯಾವ ವೀಡಿಯೋ ಮಾಡ್ತಾಯಿಲ್ಲ, ದೇವ್ರ ಬಗ್ಗೆನೇ ವೀಡಿಯೋ ಮಾಡ್ತಾ ಇರುವಂಥದ್ದು. ನಿಮಗೆ ಅನುಕೂಲ ಆಗುವಂತೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಅದರಿಂದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ, ನಿಮಗೆ ಕಷ್ಟದಲ್ಲಿ ಅಕ್ಕಪಕ್ಕದಲ್ಲಿ ಯಾರು ಕಷ್ಟದಲ್ಲಿ ಅವರೇ ಅಂತಂದರೆ ಈ ವಿಡಿಯೋನ ತೋರಿಸಿ ಅವ್ರಿಗೆ ಶೇರ್ ಮಾಡಿ. ಏನಕ್ಕೆ ಅಂದರೆ ಅವ್ರು ಬಂದು ಒಳ್ಳೇದಾಗಲಿ, ನಿಮ್ಮಿಂದ ಅವ್ರಿಗೂ ಕೂಡ ಅಳಿಲು ಸೇವೆ ಆಗಲಿ ಅಂತೇಳಿ. ಈಗ ಬನ್ನಿ ದೇವ್ರ ಬಗ್ಗೆ ಮಾತಾಡೋಣ. ಇದ್ರ ಬಗ್ಗೆನೇ ನಾವು ಅರ್ಚಕರ ಹತ್ರನೇ ಮತ್ತು ಭಕ್ತಾದಿಗಳ ಹತ್ರನೇ ಮಾತಾಡಿಸಿದ್ದೀವಿ. ಯಾವ ರೀತಿ ಅವ್ರಿಗೆ ಒಳ್ಳೇದಾಗಿದೆ, ಯಾವ್ಯಾವ ರೀತಿ ಇಲ್ಲಿ ಬಂದರೆ ಒಳ್ಳೇದಾಗುತ್ತೆ ಅನ್ನೋದನ್ನು ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇಲ್ಲಿ ನೀವು ನಿಮಗೆ ಬಂದ ತಕ್ಷಣವೇ ಈಗ ದೇವಸ್ಥಾನ ಹತ್ರ ಬಂದು ನಾವು ಏನು ಬೇಡ್ಕೋದು ಬೇಡ ಅಂತ ಬಂದರೆ ಆಟೋಮೆಟಿಕ್ಕಾಗಿ ನೀವೇ ಕೂಡ ಬೇಡ್ಕೋತೀರ ಅಂಥ ಪುಣ್ಯಕ್ಷೇತ್ರ. ಏನಕ್ಕೆ ಅಂತಂದರೆ ಪ್ರತಿಯೊಬ್ಬರಿಗೂ ಮನುಷ್ಯ ಅಂತ ಹುಟ್ಟ ಮೇಲೆ ಕಷ್ಟ ಇದ್ದೇ ಇರುತ್ತೆ. ಒಂದಲ್ಲ ಒಂದು ರೀತಿ ಕಷ್ಟ ಯಾರಿಗೂ ತಪ್ಪಿದ್ದಲ್ಲ. ಪ್ರತಿಯೊಬ್ಬ ಮನುಷ್ಯನಾಗಿ ಹುಟ್ಟಿದ ಮೇಲೆ ಒಂದಲ್ಲ ಒಂದು ತೊಂದರೆಗೆ ಈಡಾಗಿ ಈಡಾಗ್ತಾನೆ. ಏನಕ್ಕೆ ಅಂತಂದರೆ ಮಕ್ಕಳಿರೋರಿಗೆ ಮಕ್ಕಳಿಲ್ಲ ಅನ್ನೋ ಚಿಂತೆ, ಮಕ್ಕಳಿಲ್ದೇ ಇರೋರಿಗೆ ಮಕ್ಕಳು ಬೇಕು ಅನ್ನೋ ಚಿಂತೆ, ಮಕ್ಕಳಿದ್ದವ್ರಿಗೆ ಇಂಥ ಮಕ್ಕಳು ಕೊಟ್ರಲ್ಲಪ್ಪ ಅನ್ನೋ ಚಿಂತೆ, ಈಗ ದುಡ್ಡಿರೋರಿಗೆ ಇನ್ನೂ ಬೇಕು ಅನ್ನೋ ಚಿಂತೆ, ಎಂಥವ್ರಿಗೂ ಒಂದೊಂದು ಕಷ್ಟ ಇದ್ದೇ ಇರುತ್ತೆ. ಇಲ್ಲಿಗೆ ಸುಮಾರು ಹಳ್ಳಿಗಳಿಂದ ದೂರ ದೂರದ ಊರುಗಳಿಂದ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಎಲ್ರಿಗೂ ಕೂಡ ಒಳ್ಳೆಯದಾಗಿರುವಂಥ 100% ಗ್ಯಾರಂಟಿ ಅಂತ ದೇವರು, ಪವರ್ಫುಲ್ ಆದಂಥ ಆಂಜನೇಯ ಸ್ವಾಮಿ ದೇವಸ್ಥಾನ ಇದು. ಇಲ್ಲಿ ಬಂದು ಒಂದು ನಿಂಬೆಹಣ್ಣನ್ನು ಪೂಜೆ ಮಾಡಿಸಿ ನೀವು ಜೊತೇಲಿ ತಗೊಂಡೋದ್ರೆ ನೀವು ಅಂದ್ಕೊಂಡದ್ದು ಕಾರ್ಯ ನೆರವೇರೋದಂತೂ ಸದಾ ಸಿದ್ಧ. ಅಂತಹ ಪುಣ್ಯಕ್ಷೇತ್ರವಾದ ಕುರುಬಳ್ಳಿ ಗ್ರಾಮ. ಈ ಗ್ರಾಮಕ್ಕೆ ನೀವು ಕೂಡ ಬಂದು ಈ ದೇವರ ದರ್ಶನ ಮಾಡಿ ಈ ಕೊಡುವಂತಹ ನಿಂಬೆಹಣ್ಣನ್ನು ಪೂಜೆ ಮಾಡಿಸ್ಕೊಂಡು ನಿಮ್ಮ ಬಳಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಬನ್ನಿ ಈಗ ಅರ್ಚಕರನ್ನೂ ಮಾತಾಡ್ಸೋಣ, ಹಾಗೆ ಇಲ್ಲಿ ಬಂದಿರುವಂಥ ಭಕ್ತಾದಿಗಳನ್ನು ಮಾತಾಡ್ಸೋಣ. ಯಾರ್ಯಾರಿಗೂ ಒಳ್ಳೆಯದಾಗಿದೆ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ಬನ್ನಿ ಈಗ ಮೊದಲಾಗಿ ಅರ್ಚಕರನ್ನ ಮಾತಾಡ್ಸೋಣ. ಏನಕ್ಕೆ ಅಂತಂದರೆ ನೀವು ಗುಟ್ಟಾಗೆ ಹೇಳ್ಕೋಬೇಕು, ನಾವು ಪ್ರಚಾರ ಮಾಡಿ ಹೇಳ್ಕೋಬೇಕು ಅನ್ನೋದೇನಿಲ್ಲ. ನಿಮ್ಮ ಮನಸ್ಸಿಗೆ ಯಾವ ರೀತಿ ಬರುತ್ತೆ ಆ ರೀತಿ ನೀವು ಹರಕೆ ಮಾಡ್ಕೊಳ್ಳಿ. ಈಗ ಬನ್ನಿ ಅರ್ಚಕರನ್ನ ಮಾತಾಡ್ಸೋಣ, ಯಾವ ರೀತಿ ಹೇಳ್ತಾರೆ ಅನ್ನೋದನ್ನು ನೋಡೋಣ. ನಮಸ್ಕಾರ ಬುದ್ಧಿ.
ನಮಸ್ತೆ.
ನಿಮ್ಮ ಹೆಸರು?
ದೇವರಾಜ್.
ನೀವು ಇಲ್ಲಿ ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀರಿ?
ನಾವು ಇವಾಗ ಸದ್ಯ 2 ವರ್ಷದಿಂದ ಮಾಡ್ತಾ ಇದ್ದೀವಿ. ಇದಕ್ಕೆ ಮುಂಚೆ ನಮ್ಮ ಭಾವ ಮಾಡ್ತಾ ಇದ್ರು. ಅವರು ಕಾಲವಾದ್ಮೇಲೆ ನಾವು ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಅಂದ್ರೆ ಇಲ್ಲಿ ವಿಶೇಷತೆ ಬರ್ಬೇಕಂತ ಭಕ್ತಾದಿಗಳು ಯಾವ ರೀತಿ ಬೇಡ್ಕೊಂಡ್ರೆ ಒಳ್ಳೇದಾಗತ್ತೆ ಇಲ್ಲಿ?
ಇಲ್ಲಿ ಅವರು ಏನೇ ಕೋರ್ಕೊಂಡು ಬಂದ್ರು ಕೂಡ ಅವ್ರಿಗೆ ಸಿದ್ಧಿಸುತ್ತೆ. ಒಂದು ವಿಶೇಷ ಏನಪ್ಪಾ ಅಂತಂದ್ರೆ, ತುಂಬಾ ಭಕ್ತಿ ಇರೋರು ಹೂವ ಕೇಳ್ತಾರೆ. ಅವ್ರಿಗೆ ಬಲಗಡೆ ಹೂವ ಕೊಟ್ಬಿಟ್ಟು ಅವ್ರ ಕೆಲಸ ಖಂಡಿತ ಆಗುತ್ತೆ.
ಅಂದ್ರೆ ಇಲ್ಲಿ ಮೂಲ ನೆಲೆ ಆಗಕ್ಕೆ ಕಾರಣ ಏನಿಲ್ಲಿ ಆಂಜನೇಯ ಸ್ವಾಮಿ?
ಮೂಲತಃ ಇದು ಪುರಾತನ ಕಾಲದ್ದು, ಯಾವ ಕಾಲದ್ದು ಅಂತ ಇಷ್ಟೇ ಅಂತ ಹೇಳಿ ಬರಲ್ಲ. ಇದು ಉದ್ಭವ ಮೂರ್ತಿ, ಇದು ಕೆತ್ತನೆ ಅಲ್ಲ, ಉದ್ಭವ ಮೂರ್ತಿ. ಸೊ ಶ್ರೀರಾಮಚಂದ್ರ ಕಾಲದಲ್ಲೇ ಆಗಿರುವಂತದ್ದು. ಅವರ ಚೂಡಾಮಣಿ ಜ್ಞಾಪಕಾರ್ಥ ಚೂಡಾಮಣಿಯನ್ನ ಇಲ್ಲಿ ಬೀಳ್ಸ್ಕೊಂಡು ಹೋಗಿದ್ರು ಅಂತ ಪ್ರತೀತಿ. ಆ ಚೂಡಾಮಣಿಯನ್ನ ಇಲ್ಲೇ ಆಂಜನೇಯ ಸ್ವಾಮಿಗಳು ತೆಗೆದುಕೊಟ್ಟಿದ್ದು.
ಚೂಡಾಮಣಿ ಬಿಡಿಸ್ಕೊಂಡ ಜಾಗ ಇಲ್ಲೇ.
ಚೂಡಾಮಣಿ ಸಿಕ್ಕಿದಂತ ಜಾಗ ಇದೇನೆ. ಅದಕ್ಕೆ ಚೂಡಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತಾನೆ ಹೆಸರು.
ಅಂದ್ರೆ ಈ ದೇವಸ್ಥಾನಕ್ಕೆ ಇಷ್ಟು ದೊಡ್ಡದಾಗಿ ದೇವಸ್ಥಾನ ಇದ್ರೂನು ಕೂಡ ಗರ್ಭಗುಡಿಲಿ ಯಾಕೆ ಬಿಸಿಲು ಮತ್ತೆ ಮಳೆ ಬಿದ್ರು ಡೈರೆಕ್ಟ್
ಇವ್ರ ಹೆಸರು ಬಿಸಿಲಾಂಜನೇಯ ಅಂತ, ಬಿಸಿಲಪ್ಪ ಅಂತ ಹೇಳ್ಬಿಟ್ಟು ಹೆಸರು ಪ್ರಖ್ಯಾತಿಯವರು. ಇವ್ರಿಗೆ ತಲೆ ಮೇಲೆ ಏನೂ ಆಗಂಗಿಲ್ಲ. ಯಾವುದೇ ಒಂದು ಚಾವಣಿ ಮತ್ತೆ ಛತ್ರಿ ಬೀಳಂಗಿಲ್ಲ ಇವ್ರಿಗೆ. ಬಿಸಿಲಲ್ಲಿ ಬಿಸಿಲು ಬೀಳ್ಬೇಕು, ಮಳೆಯಲ್ಲಿ ಮಳೆ, ಚಳಿಯಲ್ಲಿ ಚಳಿ, ಗಾಳಿಯಲ್ಲಿ ಗಾಳಿ.
ಅಂದ್ರೆ ಇಲ್ಲಿ ಯಾವ್ಯಾವ ಪೂಜೆ ಇರುತ್ತೆ? ಈಗ ಯೂಟ್ಯೂಬ್ ನೋಡ್ತಾ ಇರುವಂತವ್ರು ಈಗ ಇಲ್ಲಿ ಬರ್ಬೇಕು ಅಂತಂದ್ರೆ ಯಾವ್ಯಾವ ಪೂಜೆ ಇರುತ್ತೆ ಇಲ್ಲಿ?
ಇಲ್ಲಿ ಶನಿವಾರ ವಿಶೇಷ ಪೂಜೆ, ಹಬ್ಬ ಹರಿದಿನಗಳಲ್ಲಿ ಅಮಾವಾಸ್ಯೆ, ಪೌರ್ಣಮಿ ಎಲ್ಲ ಪೂಜೆ ಮಾಡ್ತಾರೆ.
ಎಲ್ಲ ಪೂಜೆ ಇರುತ್ತೆ. ಯಾವ ಟೈಮಿಂದ ಯಾವ ಟೈಮ್ ಗಂಟೆ ಇರುತ್ತೆ? ಟೈಮಿಂಗ್ಸ್ ಏನಾದ್ರು ಇದೆಯಾ?
ಟೈಮಿಂಗ್ಸ್ ಏನಿಲ್ಲ, ಇಲ್ಲಿ ಮನೆ ಎಲ್ಲೇ ಇದೆ, ಬಂದ್ರೆ ಇದಕ್ಕೆ ಮಾಡ್ಕೊಡ್ತೀವಿ. ಕೇಳಿದ್ರೆ ವಿಶೇಷ ಯಾರನ್ನ ಬಂದಾಗ ಸ್ವಾಮಿ ಇಲ್ಲೇ ಪೂಜೆಗೆ ಬಂದಿದ್ದೀವಿ ಅಂತ ಬಂದು ಮಾಡ್ಕೊಡ್ತೀವಿ.
ಸರಿ, ಧನ್ಯವಾದಗಳು. ಶಿವರಾತ್ರಿ ಟೈಮಲ್ಲಿ
ಜಾತ್ರೆ ಇರುತ್ತೆ. ಹೂ ಒಡ್ಡಿಸ್ತಾರೆ. ಒಳ್ಳೇದಾಗ್ಬೇಕು ಅಂದ್ರೆ ಬಲಗಡೆ ಬಂದ್ರೆ ಸಕ್ಸಸ್ ಒಂದ್ ನಮ್ ಪಕ್ಕ ಇಲ್ಲಿ ಪಕ್ಕ ಆಗುತ್ತೆ ಇಲ್ಲಿ.
ಆಗುತ್ತೆ.
ಆಗಿಲ್ಲ ಅಂದ್ರೆ ಆ ಎಡಗಡೆನೆ, ಬಂದಿಲ್ಲ ಅಂದ್ರೆ ಆಗಲ್ಲ ಅಂತ ಇಲ್ಲಿ ಇದಾಗುತ್ತೆ.
ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಶಿವಣ್ಣ ಅಂತ.
ನೀವೇ ಅವರವರು?
ಕುರುಬಳ್ಳಿ.
ಕುರುಬಳ್ಳಿ ಅವರೇ. ಅಂದ್ರೆ ಈ ದೇವಸ್ಥಾನದ ಮೂಲ ಹೆಸರೇನು, ಇಲ್ಲಿ ಉದ್ಭವ ಕಾರಣ ಏನು?
ಮೂಲ ಉದ್ಭವ ಅಂದ್ರೆ ಇದು ಕುರುಬಳ್ಳಿಯವರು ಕಾಳನಿಯಗೌಡ ಅಂತ ಜಮಾನದಲ್ಲಿ ಇದ್ರು ಅವರು. ಅವ್ರ ಜೊತೆ ಈ ದೇವರು ಅವರಿಬ್ರು ಕುತ್ಕೊಂಡು ಮಾತಾಡ್ತಾ ಇದ್ರಂತೆ ಒಬ್ರಿಗೊಬ್ರು. ಇಲ್ಲಿ ಏನಾರೋ ಒಂದ್ ತೊಂದರೆ ಬಂದಾಗ, ಊರಿಗೆ ಗ್ರಾಮಸ್ಥರಿಗೆ ಏನಾರು ತೊಂದರೆ ಆದಾಗ ಇದು ಹೆಂಗ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಅವ್ರ ಜೊತೆ ಕುತ್ಕೊಂಡು ಡಿಸ್ಕಸ್ ಮಾಡಿ ಮಾತಾಡ್ತಿದ್ರಂತೆ. ಆವಾಗಿಂದ ಮಾತಾಡ್ಕೊಂಡಿದ್ದಾಗ ಅವರು ಸ್ಥಾಪನೆ ಮಾಡ್ಬೇಕಾದ್ರೆ ಕಾಳನಿಗೌಡ ಅಂದ್ರೆ ಮೂಲ ಇದಕ್ಕೆ. ಕಾಳನಿಗೌಡ ಸ್ಥಾಪನೆ, ದೇವರೆಲ್ಲ ಸ್ಥಾಪನೆ ಮಾಡ್ಬೇಕಾದ್ರೆ ಕಾಳನಿಗೌಡ ಅಂದ್ರೆ ಜಾಸ್ತಿ ಇದಕ್ಕೆ ಮೂಲಾಧಾರ. ಅವಾಗಿಂದ ಇಲ್ಲಿ ಚೂಡಾಮಣಿ ಎತ್ಕೊಬಂದು ಇದ್ರಲ್ಲಿ ಕೊಟ್ಟು ಮುತ್ತತ್ತಿಂದ ಇಲ್ಲಿ ಬರ್ಬೇಕಾದ್ರೆ ಇಲ್ಲಿ ಚೂಡಾಮಣಿಯನ್ನು ಬಿಳಿಸ್ಬಿಟ್ಟೇನೋ ಹೋಗ್ಬಿಟ್ಟಿದ್ರಂತೆ, ಯಾಕ ಗೊತ್ತಿರಲಿಲ್ಲ ಅದು. ಅದು ಎತ್ಕೊಂಡು ಹೋಗಿ ತಿರ್ಗಾ ಕೊಟ್ಟಿದ್ಕಿದ್ದು ಚೂಡಳ್ಳಿಲಿ ನೀನು ಆಂಜನೇಯ ಅಂತ ನೆಲೆಸು ಅಂತೇಳಿ ಆಗ ರಾಮ ಲಕ್ಷ್ಮಣ ಶಾಪ ಕೊಟ್ಟು ಇಲ್ಲಿ ಇರುವಂಗೆ ಅವ್ರನ್ನ ನೆಲೆಸಿದ್ದಿಲ್ಲಿ. ಅದನ್ನು ಬಿಸ್ಲಪ್ಪ ಅಂತ ಸ್ಥಾಪನೆ ಮಾಡಿದ್ರು.
ಅದಕ್ಕೆ ಇಲ್ಲಿಗೆ ಏನಿಲ್ಲ,
ಟಾಪ್ ಗೀಪ್ ಏನಿಲ್ಲ, ಯಾವ ಮಳೆ ಬರ್ಲಿ ಗಾಳಿ ಚಳಿ ಏನೇ ಆದ್ರೂ ಆ ದೇವ್ರು ದೇವ್ರ ಶಿಲೆ ಇರುವ ಅಳತೆಗೆ, ದೇವ್ರ ಶಿಲೆ ಇರುವ ಅಳತೆಗೆ ಬಿಸಿಲೇ ಅದು. ಅದಕ್ಕೆ ಬಿಸ್ಲಪ್ಪ ಅಂತ ಹೆಸರು ಇಲ್ಲಿ.
ಅಂದ್ರೆ ಇಲ್ಲಿ ಹಬ್ಬ ನಡಿಬೇಕಂದ್ರೆ ಯಾವ ಟೈಮಲ್ಲಿ ಹಬ್ಬ ನಡೆಯುತ್ತೆ ಇಲ್ಲಿ ಗ್ರ್ಯಾಂಡಾಗೆ?
ಶಿವರಾತ್ರಿಯಲ್ಲಿ.
ಶಿವರಾತ್ರಿ ಗ್ರ್ಯಾಂಡ್ ನಡೆಯುತ್ತೆ.
ಶಿವರಾತ್ರಿಲಿ ಬಾಯಿ ಬೀಗ, ಮುಡಿ, ಕೊಂಡ ಗಿಂಡ ಎಲ್ಲ ನಡೀತದೆ ಇಲ್ಲಿ. ಜಾತ್ರೆನೇ ಜೋರ ನಡೀತದೆ ಗ್ರ್ಯಾಂಡ್ ಆಗಿ.
ಈಗ ಯೂಟ್ಯೂಬ್ ನೋಡ್ತಾ ಇರುವಂತವ್ರು ಇಲ್ಲಿಗೆ ಯಾವ ರೂಟಲ್ಲಿ ಬರ್ಬೋದು?
ಕನಕಪುರ ರೂಟಲ್ಲಿ ಬರ್ಬೋದು, ಈ ಕಡೆ ಕಬ್ಬಾಳಿಂದ ಬರ್ಬೋದು, ಚನ್ನಪಟ್ಟಣ ಬೋಳಿ ಕಡೆಯಿಂದ ಬರ್ಬೋದು, ಈ ಕಡೆ ರಾಮನಗರ ಹಳ್ಳಿ ಮನ್ನಳ್ಳಿ ಕಡೆಯಿಂದ ಬರ್ಬೋದು. ಎಲ್ಲಾ ಕಡೆಯಿಂದನೂ ಬಸ್ಗಳೈತೆ ಇಲ್ಲಿಗೆ.
ಅಂದ್ರೆ ಇಲ್ಲಿ ಮೇಯ್ನ್ ಆಗಿ ಹರಕೆ ಬೇಡುವಂತದ್ದು ಏನು, ಯಾವ ರೀತಿ ಹರಕೆ ಕಟ್ಕೋಬೇಕು?
ಹರಕೆ ಏನಿಲ್ಲ, ಇಲ್ಲಿ ಹೂವು ಒಡ್ಡಿಸ್ತಾರೆ ಬಂದು. ಹೂವು ಒಡ್ಡಿಸ್ಬಿಟ್ಟು ಮಕ್ಳಾಗದೆ ಇರೋರು, ಆಮೇಲೆ ಏನಾದ್ರು ತೊಂದ್ರೆ ಅವ್ರಿಗೆ ಜಾಸ್ತಿ ಕಷ್ಟ ಬಂದವರು, ಅಭಿಷೇಕ ಮಾಡಿಸ್ತೀನಿ, ಒಂದು ಬಾಯಿ ಬೀಗ ಚುಚಿಸ್ಕೊತೀನಿ ನಿನ್ನ ಕೊಂಡದಲ್ಲಿ ಜಾತ್ರೆಯಲ್ಲಿ ಅಂತೇಳಿ ಹರಕೆ ಮಾಡ್ಕೊಂಡು ಹೋದ್ರೆ ಅವ್ರಿಗೆ ಹೂವ ಒಡ್ಡಿಸ್ತಾರೆ. ಬಲ್ಗಡೆ ಹೂವ ಕೊಟ್ರೆ ಸಕ್ಸಸ್ ಆಯ್ತದೆ, ಎಡಗಡೆ ಕೊಟ್ರೆ ಗ್ಯಾರಂಟಿ ಇಲ್ಲ ಅಂತ ಕಾಸು.
ಅಂದ್ರೆ ಇಲ್ಲಿ ನೀವು ಕಂಡಂಗೆ ಎಷ್ಟು ಜನ ಒಳ್ಳೆ ಸುಮಾರು ಒಳ್ಳೇದಾಗಿ?
ಇದು ಬೇಜಾನ್ ಜನ ಒಳ್ಳೇದಾಗುತ್ತೆ. ಆದ್ರೆ ಇಲ್ಲಿ ಎಲ್ಲ ಬಂದು ಇಲ್ಲಿ ಅಭಿಷೇಕ ಮಾಡಿಸೋದು, ಅದು ಇದು ಕಾರ್ಯಕ್ರಮ ಮಾಡೋದು, ದೇವ್ರಿಗೆ ಏನ್ ಬೇಕು ಒಳ್ಳೇದು, ಅವ್ರ ತೃಪ್ತಿ ಏನಾಯ್ತದೆ ಮನಸ್ತದೆ ಅದು ಮಾಡಿಸ್ಕೊಡ್ತಾರೆ.
ಇಲ್ಲಿ ಎಷ್ಟೋ ಜನ ಮದುವೆ ಕೂಡ ಆಗಿದ್ದಾರೆ ಅಂತ ಇಲ್ಲಿ.
ಮದ್ವೆ ಎಷ್ಟು ಲೆಕ್ಕನೇ ಇಲ್ಲ ಅದು. ಯಾವ ಜಮಾನದ ಮದುವೆ ಆಯ್ತವೆ ಇಲ್ಲೆಲ್ಲ. ಇದೆಲ್ಲ ಬಾಚಿಂಗ ಕಂಕಣ ಕಟ್ಟಿರೋದೆಲ್ಲ ಇಲ್ಲಿ ಅದಲ್ಲ ಇಲ್ಲೇನೆ. ಇವೆಲ್ಲ ಅದೇ ಅದೇ.
ಸರಿ, ಧನ್ಯವಾದಗಳು.
ಧನ್ಯವಾದ.